Hi everyone, so three ಡೇಸಿಂದ ಯಾವ ವೀಡಿಯೋಸ್ ಕೂಡ ಪೋಸ್ಟ್ ಮಾಡಿಲ್ಲ. ಎಲ್ರಿಗೂ ಒಂದು ಸ್ವಲ್ಪ ಕೋಲ್ಡ್ ಆಗಿತ್ತು, ನನಗೆ ವಾಯ್ಸ್ ಫುಲ್ ಹೋಗಿತ್ತು. ಸೊ ಅದಕ್ಕೋಸ್ಕರ ವಾಯ್ಸ್ ಓವರ್ ಕೊಡೋದಕ್ಕಾಗೋದಿಲ್ಲ ಅಂತೇಳಿ ನಾನು ಯಾವುದೇ ರೀತಿ ಒಂದು ವೀಡಿಯೋನ ಹಾಕೋದಕ್ಕೆ ಹೋಗಿಲ್ಲ. ಸೊ ವೀಡಿಯೋನೇ ಮಾಡೋದಕ್ಕೆ ಹೋಗಿಲ್ಲ ಫಸ್ಟ್ ಥಿಂಗ್, ಯಾಕೆ ಸುಳ್ಳು ಹೇಳಬೇಕು. ಸೊ ಇದು ನಿನ್ನೆ ಸ್ವಲ್ಪ ಓಕೆ ಅನ್ನಿಸ್ತಿತ್ತು ಅಂತ ಮಾಡಿದ್ದೆ. ಸೊ ಹಾಗೆ ಬಿಲ್ಡಿಂಗ್ ಹತ್ರ ಎಲ್ಲನೂ ಕೆಲಸ ಮಾಡ್ತಿದ್ರು. ಸೊ ಅದಕ್ಕೆ ನೀವೇ ಅಂದ್ಕೊಂಡು ನೀವೇ ನೋಡಿರ್ತೀರ ಮನೆ ಕೆಲಸ ಮಾಡಿಸೋದು ಎಷ್ಟು ಕಷ್ಟ ಇದೆ. ಪಪ್ಪ ಅಲ್ಲಿಂದ ಬರೋದಕ್ಕಾಗೋದಿಲ್ವಲ್ಲ. ಸೊ ನಾವು ಇಲ್ಲೇನಿರ್ತೀವಿ, ನಾವು ಇಲ್ಲೇನು ಕೆಲಸ ಆಗುತ್ತೆ ಅದು ನೋಡ್ಕೊತೀವಿ. ಸೊ ಹಾಗೆ ಇಲ್ಲಿ ಸ್ವಲ್ಪ ಕೆಲಸ ಆಗಿತ್ತು. ಸೊ ಅದಕ್ಕೆ ನೀರೇ ಹಾಕ್ದಿರೋ ಕೆಲಸ ಸ್ಟಾರ್ಟ್ ಮಾಡ್ತಿದ್ರು. ಸೊ ನಾವು ಒಬ್ಬನ್ನ ಕೆಲ್ಸಕ್ಕೆ ಇಟ್ಕೊಂಡಿದ್ವಿ. ಸೊ ಹುಡುಗನ್ಗೆ ಹೇಳಿದ ಮೇಲೆ ಆ ಹುಡುಗ ಎಲ್ಲ ಕ್ಲೀನಾಗಿ ನೀರೆಲ್ಲ ಹಾಕಿ ಕೆ ಕ್ಲೀನಾಗಿ ಎಲ್ಲೆಲ್ಲಿ ಏನೇನು ಐಟಮ್ ತೊಗೊತಿದ್ದಾನೆ ಅಂತೆಲ್ಲ ಹುಡುಗ ಲಿಸ್ಟ್ ಮಾಡ್ಕೊತಾನೆ. ಸೊ ಹಾಗೆ ನನ್ನ ಮಗನ ಬಿಸಿಲು ಬಂದಿತ್ತು ಅಂತ ಹೇಳಿ ಒಂದು ಸ್ವಲ್ಪ ಆಚೆ ಕಡೆ ಬಿಟ್ಟರೆ ಆಟ ಆಡೋಕ್ಕೆ ಕೈಗೆ ಸಿಗ್ತಿಲ್ಲ ಅವನು. ಸರಿ ಅಂತ ಅವನ್ನೆಲ್ಲ ನೋಡಿಕೊಂಡು ಸೊ ಸೊ ಪ್ಲಾಸ್ಟಿಂಗ್ ಆಗಿದೆ, ಬಂದು ಒಂದ್ಸಲ ನೋಡಿ ಅಂತ ಹೇಳಿದರು ಮನೇನ. ಸೊ ಅವನು ಸೊ ಈಗ ಅದನ್ನು ಮನೇಲೆಲ್ಲ ಪ್ಲಾಸ್ಟಿಂಗ್ ಎಲ್ಲ ನೋಡಬೇಕಾಗುತ್ತೆ. ನೋಡಿ ಆಮೇಲೆ ಇಂಟೀರಿಯರ್ಗೆ ಹೇಳಿದ್ರೆ ಬಂದು ಅವ್ರು ಏನೇನು ಎತ್ತೆತ್ತ ಅಂತೆಲ್ಲ ತಿಳಿಸ್ಕೊಡ್ತಾರೆ. ಡಿಸೈನಿಂಗ್ ಇನ್ನೇನು ಆಲ್ಮೋಸ್ಟ್ ಆಗ್ತಾ ಬಂದಿದೆ. ಒಂದು ಒಂದು ಮಾತ್ರ ಚೇಂಜ್ ಮಾಡಬೇಕಿತ್ತು. ಸೊ ಅದು ಚೇಂಜ್ ಮಾಡೋಕ್ಕೆ ಹೇಳಿದ್ದೀನಿ. ಚೇಂಜ್ ಮಾಡಿದ್ಮೇಲೆ ಆಲ್ಮೋಸ್ಟ್ ಸೆಟ್ ಅಂತಲೇ ಹೇಳ್ಬೋದು. ಸೊ ಅವ್ರು ಬಂದು ನೆಕ್ಸ್ಟು ಡಿಸೈನ್ಗೆ ಏನು ಇದು ಅಳತೆ ತೊಗೊಬೇಕು ತೊಗೊಂಡು ಹೋಗ್ತಾರೆ. ಸೊ ಇದು ದೇವ್ರ ಮನೆ ಇದೆ. ಸೊ ಇದು ಕಿಚನ್ ಹಿಂಗಿದೆ ಸದ್ಯಕ್ಕೆ. ಸೀರಿಯಸ್ ಆಗಿ ಕಿಚನ್ ನನಗೆ ಸ್ಪೇಷಿಯಸ್ ಆಗಿ ಬೇಕು ಅಂತ ಅಂದ್ಕೊಂಡಿದ್ದೆ. ಸೀರಿಯಸ್ಲಿ ಹಾಗೆ ಬಂದಿದೆ. ಸಖತ್ ಖುಷಿ ಆಯಿತು ಕಿಚನ್ ಇಷ್ಟು ದೊಡ್ಡದಾಗಿ ಬಂದಿರೋದು. ಸೊ ಹಾಗೆ ಇದು ಒಂದು ಒಂದು ರೂಮ್ ಇದೆ. ಸೊ ಇದು ಹಾಲ್ ಹಿಂಗಿದೆ. ಇದು ಫುಲ್ಲು ವಾಲ್ಗೆ ಏನಾದರೂ ಮಾಡಿಸ್ಬೇಕು. ತುಂಬ ಚೆನ್ನಾಗಿ ಬಂದಿದೆ ಇಂಟೀರಿಯರ್ ಮಾತ್ರ. ತುಂಬ ನೋಡಿ ನೋಡಿ ಹುಡುಕಿ ಹುಡುಕಿ ಮಾಡ್ಕೊಂಡಿರೋದು. ಸೊ ಇಲ್ಲೂ ಏನಾದರೂ ಮಾಡಬೇಕು. ಸೊ ಇದು ಮಾಸ್ಟರ್ ಬೆಡ್ರೂಮ್, ಇದು ಕೂಡ ತುಂಬ ದೊಡ್ಡದಾಗಿದೆ. ಸೊ ಇದಕ್ಕೂ ಕೂಡ ಒಂದಷ್ಟು ಪ್ಲ್ಯಾನ್ಸ್ನ ಹೇಳಿ ಒಂದು ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಅವರು ಕೂಡ. ನಾವೇನೇನು ಹೇಳೋದು ಎಷ್ಟು ಸರಿ ಇದು ಬೇಡ ಅದು ಬೇಡ ಅಂತ ಹೇಳಿದಾಗ ಕೂಡ ತುಂಬ ಪೇಷನ್ಸಿಂದ ತುಂಬ ಕಾಮಾಗಿ ಎಲ್ಲ ಚೇಂಜ್ ಮಾಡಿಕೊಟ್ಟಿದ್ದಾರೆ. ಸೊ ನಮ್ಮ ರೂಮಿಂದ ಆಚೆ ಕಡೆ ವ್ಯೂ ಹಿಂಗೆ ಕಾಣುತ್ತೆ. ತುಂಬ ಒಳ್ಳೆ ವೆದರ್ ಇದೆ ಇಲ್ಲಿ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಸೊ ನಿಮಗೆ ಗೊತ್ತಿರುತ್ತೆ ದೊಡ್ಡಬಳ್ಳಾಪುರ ರೈಲ್ವೆ ಸ್ಟೇಷನ್ ಎಷ್ಟು ಟ್ರಾಫಿಕ್ಕು, ಎಷ್ಟು ಜನ, ಎಷ್ಟು ಇದು ಅಂತ. ಸೊ ಬಟ್ ನಮ್ಮ ಮನೆಯಿಂದ ಏನೂ ಇಲ್ಲ, ತುಂಬ ನೀಟಾಗಿ ಪೀಸ್ಫುಲ್ಲಾಗಿದೆ ಅಂತಲೇ ಹೇಳ್ಬೋದು. ಸೊ ಇದೊಂದು ರೂಮ್ ಇದೆ. ಸೊ ಇದು ಸ್ವಲ್ಪ ಚಿಕ್ಕ ರೂಮು, ಬಟ್ it's okay. ಎಷ್ಟು ಬೇಕೋ ಅಷ್ಟು ಮಾಡಿ ಇದನ್ನು ಇದರಲ್ಲಿ ಮಿನಿಮಮ್ ಆಗಿ ಎಷ್ಟು ಬೇಕೋ ಅಷ್ಟು ಮಾಡಿಸಿದ್ದೇನೆ ಅಷ್ಟು. ತುಂಬ ಜಾಸ್ತಿ ಏನು ಇಂಟೀರಿಯರ್ ಹೇಳಿಲ್ಲ ನಾನು. ಸೊ ಇದು ಹಾಲ್ ಇದೆ. ಸೊ ಹಾಲಲ್ಲಿ ವಿಂಡೋಸ್ ಪಕ್ಕ ಇದು ಇಟ್ಕೊಂಡಿದ್ದೀನಿ. ಸೊ ಹಾಗೆ ಇನ್ನೊಂದು ತೋರಿಸ್ಬೇಕು, ನಮ್ಮನೆ ಎಂಟ್ರೆನ್ಸ್ ಒಳಗಡೆ ಒಂದು ಸ್ವಲ್ಪ ಸ್ಪೆಸಿಫಿಕ್ಕಾಗಿ ಏನಾದರೂ ಪೀಸ್ಫುಲ್ಲಾಗಿ ಇಲ್ಲಿ ಏನಾದರೂ ಮಾಡಿಸ್ಬೇಕು ಅಂತ ಪ್ಲ್ಯಾನ್ ಇದೆ. ಸೊ ನೋಡೋಣ, ಒಂದಷ್ಟು ಎಕ್ಸಿಕ್ಯೂಟ್ ಮಾಡಿದ್ದಾರೆ ಪಾಪ ಅವರು ಕೂಡ, ನಾವು ಹೇಳಿರೋ ಐಡಿಯಾಸ್ನೆಲ್ಲ. ಸೊ ಅದನ್ನೆಲ್ಲ ನೋಡಿ ಹೆಂಗೆ ಬರುತ್ತೆ ಅಂತ ನೋಡಬೇಕು. ಇನ್ನೊಂದು ಟೂ ಟು ತ್ರೀ ಡೇಸಲ್ಲಿ ಏನು ಎತ್ತ ಅಂತ ಮಾತುಕತೆ ಆಗಿ ಕಂಪ್ಲೀಟ್ ಆಗುತ್ತೆ ಅದು. ಸೊ ಆಮೇಲೆ ಅವರು ಕೂಡ ಕೆಲಸ ಸ್ಟಾರ್ಟ್ ಮಾಡ್ಕೊತಾರೆ. ಸೊ ಹಾಗೆ ನನ್ನ ಮಗ ಇಲ್ಲಿ ಆಟ ಆಡ್ತಿದ್ದ. ಸೊ ನೋಡಿ, ಆ ಮಕ್ಕಳು ಸೀರಿಯಸ್ ಆಗಿ ಹೇಳ್ತೀನಿ, ಏನೇ ಆಟ ಸಾಮಾನು ಇದ್ದರೂ ಕೂಡ ಅವ್ರ ಹತ್ರ ತೊಗೊಂಡು ಬಂದು ನಾನು ಹೋಗ್ತಾರೆ, ನನ್ನ ನನ್ನ ಮಕ್ಕಳಿಗೆ ತೊಗೊಂಬಂದು ಕೊಡ್ತಾರೆ. ತುಂಬ ಖುಷಿಯಾಗುತ್ತೆ. ಬೇರೆಯವರು ನಾನು ಕೆಲವು ಮನೆಗೆ ಹೋದಾಗ ಮುಟ್ ಅವ್ರ ಆಟ ಸಾಮಾನು ಏನಿದೆ ಮುಟ್ಟೋಕ್ಕೂ ಸಹ ಬಿಡಲ್ಲ, ಬಟ್ ಇವನ್ನೆಲ್ಲನೂ ಕೊಡ್ತಿದ್ದ. ಸೊ ಆಗ ಬಿಲ್ಡಿಂಗ್ ಹತ್ರ ಬಂದೆ. ನಮ್ಮ ಬಿಲ್ಡಿಂಗಲ್ಲಿರೋರಿಗೆ ಇನ್ನೂ ಅವ್ರ ಕಂಪ್ನಿ ಕಡೆಯಿಂದ ಸಂಬಳ ಆಗಿಲ್ಲ ಅಂತ ಹೇಳಿದ್ರು. Because ಅವ್ರು ಹೇಳೋದಲ್ಲ, ನನಗೆ ನಮ್ಮ ಕಂಪ್ನಿ ಕಡೆಯಿಂದ ಇನ್ನೂ ನಮ್ಮ ಬಿಲ್ಡಿಂಗ್ದು ಏನು ಅಮೌಂಟ್ ಇದೆ, ಬಾಡಿಗೆ ಅಮೌಂಟ್ ಅವರೇ ಕೊಟ್ಟಿಲ್ಲ, ತ್ರೀ ಮಂತ್ಸಿಂದ ಹೋಲ್ಡಲ್ಲಿ ಇಟ್ಕೊಂಡಿದ್ದಾರೆ. ಸೊ ಅವರು ಕೂಡ ಅದನ್ನೇ ಮಾತಾಡ್ತಿದ್ರು, ನಮಗೂ ಕೊಟ್ಟಿಲ್ಲ ನಿಮಗೂ ಕೊಟ್ಟಿಲ್ವಕ್ಕ ಅಂತ. ಸೊ ಹಾಗೆ ತೋಟದ ಹತ್ರ ಹೇಳಿದ್ನಲ್ಲ, ಏನಾದರೂ ಮಾಡಬೇಕು ಅಂತಿದ್ದೀವಿ ಅಂತ, ಪ್ಲ್ಯಾನಲ್ಲಿದ್ದೀವಿ ಅಂತ. ಸೊ ಅದನ್ನು ಮನೆಯೆಲ್ಲ ನೀರಿಟ್ಟಿದ್ರು, ಉಳ್ಳೋದಕ್ಕಂತ ಟ್ಯಾಕ್ಟ್ರಿ ಬಂದಿತ್ತು. ಸೊ ಹೋಗಿ ನೋಡ್ಕೊಂಬರಲ್ಲ ಎಷ್ಟು ಮಾತ್ರ ಆಗಿದೆ, ಇನ್ನೂ ಎಷ್ಟು ದಿನ ಬೇಕು ನೀರಿಕ್ಕಿರೋದನ್ನ ಹಾರೋದಕ್ಕೆಲ್ಲ ಅಂತ ಹೇಳಿದ್ರು. ಸೊ ಸರಿ, ನಾನು ಒಂದು ಸುಮ್ಮನೆ ಹೋಗಿ ಬರೋಣ ಅಂತ ಕೂಡ ನಾನು ಕೂಡ ಸುಮ್ಮನೆ ಹೋಗಿದ್ದೆ. ನನ್ನ ಮಗನಿಗೆ ಈ ಥರ ಈಚೆ ಮಣ್ಣಲ್ಲೆಲ್ಲ ಬಿಟ್ಟರೆ ತುಂಬಾ ಖುಷಿ. ಸೊ ನಾನು ಯಾವುದಲ್ಲೂ ರಿಸ್ಟ್ರಿಕ್ಷನ್ಸ್ ಮಾಡೋಕ್ಕೋಗಲ್ಲ, ತುಂಬ ಸೇಫ್ಟಿಯಾಗಿ ನೋಡ್ಕೊತೀನಿ ಬಿಟ್ಟಾಗ, ಬಟ್ ಮಣ್ಣಲ್ಲಿ ಆಡಲಿ ಅಂತಲೇ ಬಿಡ್ತೀನಿ. ಆಗ
ಪಂಚರಂಗಿ ಪಂಚರಂಗಿ ಭಾವನ ತಂಗಿ, ಮುಟ್ಟದೇನೆ ತೊಟ್ಟುಕೊ ನನ್ ಪ್ರೀತಿಯ ಅಂಗಿ. ಗಲ್ಲದ ಮೇಲೆ ಗಲ್ಲದ ಹಾಳೆ, ಕತ್ತಲು ಈಗ ಬಣ್ಣದ ಓಲೆ, ಬಿಟ್ಟವು ಏಕೆ ಮಿಂಚು ಕಣ್ಣಲ್ಲಿ, ಹಳೆ ಸೊಂಟದ ಮೇಲೆ ನಾಚಿಕೆ ಬಳ್ಳಿ.
ಸೊ ಇದು ಇದಾಗಿತ್ತು ಇವತ್ತಿನ ವ್ಲಾಗ್. ಹೇಗೆ ಸಪೋರ್ಟ್ ಮಾಡ್ತೀರಿ.